ಬೆಳಗಿನ ಶುಭೋದಯಗಳು. ನನ್ನ ಹೆಸರು Rajalakshmi M G K ಅಂತ ಹೇಳ್ಬಿಟ್ಟು. ನಾನು ಇವತ್ತು ಕನ್ನಡದಲ್ಲಿ ವ್ಯಾಕರಣವನ್ನ ಮಾಡಬೇಕು ಅಂತೇಳಿ ಮೊದಲನೇ ತರಗತಿಯನ್ನು ತಗೊಂಡಿದ್ದೀನಿ. ವ್ಯಾಕರಣ ಅಂತಂದ್ರೆ ಏನು? ವ್ಯಾಕರಣ ಅಂತಂದ್ರೆ ಭಾಷೆಯ ನಿಯಮವನ್ನ ತಿಳಿಸುವ ಶಾಸ್ತ್ರವೇ ವ್ಯಾಕರಣ. ನಾವು ಭಾಷೆಯನ್ನ ಮಾತಾಡ್ಬೇಕಾದ್ರೆ ನಮಗೆ ಉಚ್ಚಾರಣೆ ಹೇಗಿರ್ಬೇಕು ಅನ್ನೋದು ಗೊತ್ತಿರಬೇಕು ಮೊದಲನೇದಾಗಿ. ಹಾಗಾಗಿ ಭಾಷೆಯ ನಿಯಮಗಳನ್ನ ಕಲ್ತ್ಕೊಂಡಾಗ ಮಾತ್ರ ನಮಗೆ ಉಚ್ಚಾರಣೆ ಹೇಗೆ ಮಾಡಬೇಕು, ನಾವು ಯಾವ ರೀತಿ ಮಾತಾಡಬೇಕು ಅನ್ನೋದು ಗೊತ್ತಾಗುತ್ತೆ. ಹಾಗಾಗಿ ವ್ಯಾಕರಣ ಅಂತಂದ್ರೆ ಭಾಷೆಯ ನಿಯಮವನ್ನ ತಿಳಿಸುವ ಶಾಸ್ತ್ರವೇ ವ್ಯಾಕರಣ ಅಂತ ಕರಿತೀವಿ. ಈ ವ್ಯಾಕರಣದಲ್ಲಿ ಮೊದಲನೇದಾಗಿ ನಾವು ಕನ್ನಡ ವರ್ಣಮಾಲೆಯ ಬಗ್ಗೆ ತಿಳ್ಕೊಂತೀವಿ. ಕನ್ನಡ ವರ್ಣಮಾಲೆ ನಾವು ಮೊದಲು ಮಕ್ಕಳು L K G U K ಜಿಗೆ ಸೇರಿದಾಗ ಏನ್ ಮಾಡ್ತೀವಿ ಅಂತಂತಂದ್ರೆ, ಸ್ಟ್ಯಾಂಡಿಂಗ್ ಲೈನ್ ಅನ್ನ ಹಾಕೊಡ್ತೀವಿ, ಸ್ಲೀಪಿಂಗ್ ಲೈನ್ ಅನ್ನ ಹಾಕೊಡ್ತೀವಿ, ಕ್ರಾಸಿಂಗ್ ಲೈನ್ ಅನ್ನ ಹಾಕೊಡ್ತೀವಿ, ಸೊನ್ನೆಯನ್ನ ಹಾಕೊಡ್ತೀವಿ. ಎಲ್ಲಾ ರೀತಿಯಾದಂಥ ಅಭ್ಯಾಸ ಆದ್ಮೇಲೆ ಆಲ್ಫಾಬೆಟ್ ಅನ್ನ ಹೇಳ್ಕೊಡ್ತೀವಿ. ಅದಾದ್ಮೇಲೆ ವರ್ಣಮಾಲೆಯನ್ನ ಹೇಳ್ಕೊಡ್ತಾ ಹೋಗ್ತೀವಿ. ಮಗುಗೆ ವರ್ಣಮಾಲೆಯನ್ನ ಹಾಕೊಡ್ಬೇಕಾದ್ರೆ ನಾವು ಟೂ ಲೈನ್ಗೆ ಅಂತಂದ್ರೆ ಎರಡು ಲೈನ್ ಇರುವಂತಹ ಪುಸ್ತಕಗಳಿಗೆ ಮಕ್ಕಳಿಗೆ ವರ್ಣಮಾಲೆಯನ್ನ ಹಾಕೊಡ್ತಾ ಹೋಗ್ತೀವಿ. ಅವಾಗ ಆ ಮಗು ಹೇಗೆ ಬರಿಬೇಕು, ಅದನ್ನ ಅದನ್ನ ಹೇಗೆ ಹೇಳ್ಬೇಕು ಅಂತ ಹೇಳ್ಕೊಡ್ತಾ ಹೋಗ್ತೀವಿ. ಮಗುನ ಅ ಆ ಹೇಳು, ವರ್ಣಮಾಲೆಯನ್ನ ಹೇಳು ಅಂದ ತಕ್ಷಣ ಮಗು ಹೇಳುತ್ತೆ ಅ ಆ ಇ ಈ ಉ ಊ ರು ಎ ಎ I. ಅದಕ್ಕೆ ಯಾವ ರೀತಿ ಬರುತ್ತೋ ಆ ರೀತಿ ಹೇಳ್ತಾ ಹೋಗುತ್ತೆ. ಆದ್ರೆ ಆ ಶಿಕ್ಷಕರಾದ ನಾವು ಯಾವ ರೀತಿ ಹೇಳ್ಬೇಕು ಅನ್ನೋದನ್ನ ಮಗುಗೆ ಕ್ರಮವಾಗಿ ಹೇಳ್ಕೊಡ್ಬೇಕು. ಅದನ್ನ ಹೇಗೆ ಹೇಳ್ಕೊಡ್ಬೇಕು ಅಂತಂತಂದ್ರೆ ಅ ಆ ಇ ಈ ಉ ಊ ರು ಎ ಏ ಹೈ ಒ ಓ ಹೌ ಅಂ ಅಹ ಕ ಖ ಗ ಘ ಞ ಚ ಛ ಜ ಝ ಞ ಟ ಠ ಡ ಢ ಣ ತ ಥ ದ ಧ ನ ಪ ಫ ಬ ಭ ಮ ಯ ರ ಲ ವ ಶ ಶ ಸ ಹ ಳ. ಇದೇ ರೀತಿ ಹೇಳ್ಬೇಕು ಅಂತ ಮಗು ಹೇಳ್ಕೊಡ್ಬೇಕು. ಯಾಕೆ ಗೊತ್ತಾ? ಒಂದನ್ನ ನಾವು ಆ ಅಂತ ಹೇಳಿದ್ರೆ ಇನ್ನೊಂದನ್ನ ದೀರ್ಘವಾಗಿ ಹೇಳ್ತೀವಿ, ಆ ಅಂತ ಹೇಳ್ಬಿಟ್ಟು. ಹಾಗಾಗಿ ನಾವು ಅ ಆ ಇ ಹೀಗೆ ಕ್ರಮವಾಗಿ ಹೇಳ್ಬೇಕು ಅಂತೇಳಿ ಮಗುಗೆ ಹೇಳ್ಕೊಡ್ತಾ ಹೋಗ್ತೀವಿ. ಅಷ್ಟೇ ಅಲ್ಲ, ಬರಿಬೇಕಾದ್ರೆ ಅವಕ್ಕೆ ಕೆಲವು ವ್ಯತ್ಯಾಸಗಳನ್ನ ನಾವು ತಿಳಿಸ್ಕೊಡ್ತಾ ಹೋಗ್ಬೇಕು. ಯಾವ ರೀತಿ ಅಂತಂತಂದ್ರೆ, ಈಗ ಉದಾಹರಣೆ ನೋಡ್ರಿ, ಓ ಓನ ಬರಿಬೇಕಾದ್ರೆ ನಾವು ಇಲ್ಲಿಗೆ ಸ್ಟಾಪ್ ಮಾಡ್ತೀವಿ. ಇದು ಓ. ಬ ಅದೇ ತರ ಬರೆದ್ರೆ ಇದನ್ನ ಮೇಲಕ್ಕೆ ಸ್ಟಾಪ್ ಕ್ಲೋಸ್ ಮಾಡ್ತೀವಿ. ಓಗು ಬಾಗು ಇರುವಂತ ವ್ಯತ್ಯಾಸವನ್ನ ನಾವು ಆ ಮಗುಗೆ ಹೇಳ್ಕೊಡ್ಬೇಕಾಗುತ್ತೆ. ಅದಾದ್ಮೇಲೆ ಚಾ ಬರೆಯೋದಾದ್ರೆ ತಲಕಟ್ಟಿನ ಸಮಕ್ಕೆ ನಾವು ಸೊನ್ನೆನ ಹಾಕ್ಬಿಟ್ಟು ಚಾನ ಬರಿತೀವಿ. ವಾನ ಬರೆಯೋದಾದ್ರೆ ನಾವು ತಲಕಟ್ಟನ್ನ ಮೇಲೆ ಕೊಡ್ತೀವಿ. ಚಾಗು ವಾಗು ಇರುವಂತಹ ವ್ಯತ್ಯಾಸ, ಓಗು ಬಾಗು ಇರುವಂತಹ ವ್ಯತ್ಯಾಸ, ಅಕ್ಷರಗಳನ್ನ ಹೇಗೆ ಬರಿಬೇಕು ಅಂತ ಮಗುಗೆ ಹೇಳ್ಕೊಡ್ತಾ ಹೋದ್ರೆ ಆ ಮಗು ಅಕ್ಷರ ಬರೆಯೋದ್ರಿಂದ ಹಿಡಿದು ಉಚ್ಚಾರ ಮಾಡ್ಬೇಕಾದ್ರೆ ಇದೇ ರೀತಿ ಉಚ್ಚಾರ ಮಾಡ್ಬೇಕು ಅನ್ನೋದನ್ನ ಒಂದೊಂದೇ ಹಂತವಾಗಿ ಆ ಮಗು ಕಲಿತಾ ಹೋಗುತ್ತೆ. ವರ್ಣಮಾಲೆಯನ್ನ ಹೇಳುವ ಕ್ರಮ ಹೀಗಿರುತ್ತೆ. ಇಷ್ಟೊತ್ತು ನಾವು ವರ್ಣಮಾಲೆಯನ್ನ ಹೇಗೆ ಹೇಳ್ಬೇಕು, ಹೇಗೆ ಬರಿಬೇಕು ಅನ್ನೋದ್ರ ಬಗ್ಗೆ.
ತಿಳ್ಕೊಂತಾ ಇದ್ವಿ. ಈಗ ಈ ಕನ್ನಡ ವರ್ಣಮಾಲೆಯಲ್ಲಿ ಎಷ್ಟು ಅಕ್ಷರಗಳಿದೆ, ಈ ಕನ್ನಡ ವರ್ಣಮಾಲೆಯಲ್ಲಿ ಎಷ್ಟು ಅಕ್ಷರ ಇದೆ ಅಂತ ನಾವು ನೋಡಿದಾಗ ಕನ್ನಡ ವರ್ಣಮಾಲೆಯಲ್ಲಿ ಕನ್ನಡ ವರ್ಣಮಾಲೆಯಲ್ಲಿ ನಲವತ್ತೊಂಬತ್ತು ಅಕ್ಷರಗಳಿವೆ. ಕರೆಕ್ಟಾಗಿ ನಲವತ್ತೊಂಬತ್ತು ಅಕ್ಷರಗಳಿದೆ ಅಲ್ವಾ? ಎಣಿಸ್ಕೊಂಡ್ ಬನ್ನಿ ನೋಡೋಣ. ಅ, ಆ, ಇ, ಈ, ಹೌ, ಅಂ, ಅಹ, ಕಾಯಿಂದ ಳವರೆಗೆ ಎಣಿಸಿದಾಗ ಒಟ್ಟು ಕನ್ನಡ ವರ್ಣಮಾಲೆಯಲ್ಲಿ ಎಷ್ಟು ಅಕ್ಷರಗಳಿದೆ ಅಂತಂತಂದ್ರೆ ನಲವತ್ತ ಒಂಬತ್ತು ಅಕ್ಷರಗಳಿವೆ. ಹಾಗಾದ್ರೆ ಅಕ್ಷರಮಾಲೆ ಅಂತಂದ್ರೆ ಏನು, ವರ್ಣಮಾಲೆ ಅಂತಂದ್ರೆ ಏನು ಅಂತ ನಾವು ನೋಡಿದಾಗ ಆ ಇಂದ ಳವರೆಗೆ ನಲವತ್ತೊಂಬತ್ತು ಅಕ್ಷರಗಳ ಕ್ರಮಬದ್ಧ ಜೋಡಣೆಗೆ ವರ್ಣಮಾಲೆ ಎನ್ನುವರು. ಒಂದೇ ನೋಡಿ, ಒಂದೇ ಇದರಲ್ಲಿ ಆನ್ಸರ್ ಹೇಳ್ಬಿಡ್ಬೋದು. ಆ ಇಂದ ಳವರೆಗೆ ಇರುವಂತಹ ಅಕ್ಷರಗಳ ಕ್ರಮಬದ್ಧ ಜೋಡಣೆಗೆ ನಾವು ವರ್ಣಮಾಲೆ ಅಂತೇಳಿ ಕರಿತೀವಿ ಅಂತ ಹೇಳ್ಬಿಟ್ಟು, ಇಲ್ಲ ಸಿಂಪಲ್ ಆಗಿ ಹೇಳೋದಾದ್ರೆ ಅಕ್ಷರಗಳ ಕ್ರಮಬದ್ಧ ಜೋಡಣೆಗೆ ನಾವು ವರ್ಣಮಾಲೆ ಅಂತೇಳಿ ಕರಿತೀವಿ. ಯಾವ ರೀತಿ ಅಕ್ಷರಗಳನ್ನ ಕ್ರಮಬದ್ಧವಾಗೇ ಬರಿಬೇಕು ನೋಡ್ರಿ, ಹಾ ಇಂದ ಹವರೆಗೂ ಹೀಗೆ ಬರಿಬೇಕು, ಮತ್ತೆ ಅಮ್ಮ ಹ, ಅದಾದ್ಮೇಲೆ ಕಾಯಿಂದ ಮಾವರೆಗೂ ಹೀಗೆ ಬರಿಬೇಕು. ಯಾಕೆ ಅಂತೇಳಿ ಮುಂದಿನ ತರಗತಿಯಲ್ಲಿ ನಿಮ್ಗೆ ಗೊತ್ತಾಗುತ್ತೆ. ಅದಾದ್ಮೇಲೆ ಯಾರ ಲಾವನ ಹೀಗೆ ಬರಿಬೇಕು. ಈ ತರ ಕ್ರಮಬದ್ಧವಾಗಿ ಬರಿಬೇಕು ಅಕ್ಷರಗಳನ್ನ. ಇದಕ್ಕೆ ನಾವೇನಂತ ಕರಿತೀವಿ ಅಂತಂದ್ರೆ ವರ್ಣಮಾಲೆ ಅಂತ ಹೇಳಿ ಕರಿತೀವಿ. ಅಕ್ಷರಗಳ ಕ್ರಮಬದ್ಧ ಜೋಡಣೆಗೆ ನಾವು ವರ್ಣಮಾಲೆ ಅಂತೇಳಿ ಕರಿತೀವಿ. ಈ ವರ್ಣಮಾಲೆಯನ್ನ ನಾವು ಎಷ್ಟು ವಿಭಾಗಗಳಾಗಿ ವಿಭಾಗಿಸ್ತೀವಿ? ಈ ವರ್ಣಮಾಲೆಯನ್ನ ನಾವು ಮೂರು ವಿಭಾಗಗಳಾಗಿ ವಿಭಾಗಿಸ್ತೀವಿ. ವಿಧ ಅಲ್ಲ, ವಿಭಾಗ ಅಥವಾ ವಿಂಗಡಣೆ. ಮೂರು ವಿಂಗಡಣೆಗಳಾಗಿ ಮಾಡ್ತಾ ಹೋಗ್ತೀವಿ. ಈ ವರ್ಣಮಾಲೆಯನ್ನ ಮೂರು ವಿಂಗಡಣೆಯಾಗಿ ಯಾವ ರೀತಿ ಮಾಡ್ತೀವಿ ಅಂತಂದ್ರೆ ಸ್ವರಗಳು, ವ್ಯಂಜನಗಳು, ಯೋಗವಾಹಗಳು. ಸ್ವರಗಳಲ್ಲಿ ಎಷ್ಟು ಅಕ್ಷರ ಇದೆ ಅಂದ್ರೆ ಹದಿಮೂರು ಅಕ್ಷರ ಬರುತ್ತೆ. ವ್ಯಂಜನಗಳಲ್ಲಿ ಎಷ್ಟು ಅಕ್ಷರ ಬರುತ್ತೆ ಅಂದ್ರೆ ಮೂವತ್ತ ನಾಲ್ಕು ಅಕ್ಷರ ಬರುತ್ತೆ. ಯೋಗವಾಹಗಳಲ್ಲಿ ಎಷ್ಟು ಅಕ್ಷರ ಬರುತ್ತೆ ಅಂದ್ರೆ ಎರಡು ಅಕ್ಷರ ಬರುತ್ತೆ. ಈ ಹದಿಮೂರು, ಮೂವತ್ನಾಲ್ಕು, ಎರಡು ಇವನ್ನ ಕೂಡಿದಾಗ ನಮಗೆ ಒಟ್ಟು ಎಷ್ಟು ಅಕ್ಷರಗಳಿವೆ ಅಂತ ಗೊತ್ತಾಗುತ್ತೆ ಅಂದ್ರೆ ನಲವತ್ತೊಂಬತ್ತು ಅಕ್ಷರಗಳಿವೆ ಅಂತೇಳಿ ಗೊತ್ತಾಗುತ್ತೆ. ಹಾಯಿಂದ ಹೌವರೆಗೆ ನಾವು ಸ್ವರಗಳು ಅಂತೇಳಿ ಕರಿತೀವಿ. ಅಂ ಮತ್ತೆ ಅಹಾನ ಯೋಗವಾಹಗಳು ಅಂತೇಳಿ ಕರಿತೀವಿ. ಕಾಯಿಂದ ಲಾವರೆಗೆ ಇರುವಂತಹ ಅಕ್ಷರಗಳನ್ನ ನಾವೇನಂತ ಕರಿತೀವಿ ಅಂತಂದ್ರೆ ವ್ಯಂಜನಗಳು ಅಂತೇಳಿ ಕರಿತೀವಿ. ಮುಂದಿನ ತರಗತಿಯಲ್ಲಿ ನಾವು ಮೊದಲನೇದಾಗಿ ಸ್ವರಗಳ ಬಗ್ಗೆ ತಿಳ್ಕೊಂತಾ ಹೋಗೋಣ. ಸ್ವರಗಳು ಅಂತಂತಂದ್ರೆ ಏನು, ಸ್ವರಗಳಲ್ಲಿ ಯಾವ್ಯಾವ ಅಕ್ಷರ ಬರುತ್ತೆ, ಅವನ್ನ ಯಾವ ರೀತಿ ಉಚ್ಚಾರ ಮಾಡಬೇಕು, ಅವನ್ನ ಯಾವ ರೀತಿ ನಾವು ಹೇಳಬೇಕು ಅನ್ನೋದ್ರ ಬಗ್ಗೆ ನೋಡ್ತಾ ಹೋಗೋಣ. ನಿಮ್ಗೆ ಈ ನನ್ನ ವಿಡಿಯೋ ಇಷ್ಟ ಆದ್ರೆ ಲೈಕ್ ಕೊಟ್ಟು ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇದೇ ರೀತಿ ನನ್ನ ತರಗತಿಗಳಿಗೆ ಪ್ರೋತ್ಸಾಹವನ್ನು ಕೊಡಿ ಅಂತೇಳಿ ಕೇಳ್ಕೊಂತೀನಿ. ಧನ್ಯವಾದಗಳು.